ನನಗೆ ಅರ್ಥ ಆಗಿದ್ದೇನೆಂದರೆ, ನನಗೆ ಕತೆ ಹೇಳೋ ಸಾಮರ್ಥ್ಯ ತುಂಬ ಚೆನ್ನಾಗಿದೆ
ಹ್ಮ್.
ವಾಗ್ಮಿಯಾಗಿ ಅಂತ. ಅದನ್ನು ನಾನು ಒಂದು ತೆರೆ ಮೇಲೆ ಹೇಳಬೇಕು ಅನ್ನೋ ಒಂದು ನನಗೆ I wanted ಅನ್ನ ಆ ಒಂದು ಇದಿತ್ತು. ಅದಕ್ಕೆ ನಾನು ವೆಬ್ ಸೀರೀಸ್ ಅನ್ನೋ ಮಾಧ್ಯಮನ ಹುಡುಕೊಂಡೆ.
ಹ್ಮ್.
ಯಾಕಂದರೆ ನಾನು ಡಿಸ್ಕವರಿ ಚಾನಲ್ಲು, ನ್ಯಾಷನಲ್ ಜಿಯೋಗ್ರಫಿಕ್ ಅಲ್ಲೆಲ್ಲ ನೋಡಿದ್ದೆ ನಾನು ಈ ಥರದ್ದು.
ಆ್ಯಂಡ್ ಯಾವಾಗ ಅಂತ ಹೇಳಿದ್ರೆ ಅದು ಕನ್ನಡ ಇಂಡಸ್ಟ್ರಿಗೆ ಇನ್ನೂ ವೆಬ್ ಸೀರೀಸ್ ಎಂಟರ್ ಆಗದೇ ಇರೋ ಟೈಮಲ್ಲಿ you thought of.
ಎರಡು ಸಾವಿರದ ಹನ್ನೆರಡರಲ್ಲಿ Launch ಮಾಡಿದ್ದು ನಾನು ಇದನ್ನು.
Hmm hmm
ಅನೌನ್ಸ್ ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಇವತ್ತು ಹೋಗಿ ನೋಡಿದ್ರೆ ಟೈಮ್ಸ್ ಆಫ್ ಇಂಡಿಯಾ ಒಂದು ಆರ್ಟಿಕಲ್ ಇದೆ ಅಲ್ಲಿ.
hmm
ಇವತ್ತಿಗೂ ಎರಡು ಸಾವಿರದ ಹನ್ನೆರಡರಲ್ಲಿ ವಿನಾಯಕ್ ಜೋಶಿ ವೆಬ್ ಸೀರೀಸ್ ಶುರು ಮಾಡ್ತಾರೆ ಅಂದಾಗ ಫೇಸ್ಬುಕ್ಕಲ್ಲಿ ಜನ ನಕ್ಕಿದ್ದುಂಟು, ಇವನು ಯಾರೋ ಯೂಟ್ಯೂಬಲ್ಲಿ ಮಾಡ್ತಾನಂತೆ, ಹುಚ್ಚ ಇವನು ಅಂತಂದರು ನನಗೆ ಅವತ್ತಿನ ದಿವಸ.
hmm
ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಏನಾಯಿತು, ಶೂಟಿಂಗು ಶುರು ಮಾಡಿದೆ, ನನ್ನ ಕಾಲೊಂದು ಆಪ್ರೇಷನ್ ಆಯಿತು.
hmm
ಸೊ ಅದಾದಮೇಲೆ ಸ್ವಲ್ಪ ಮತ್ತೆ ದುಡ್ಡು ಕಾಸಿನ ಸಮಸ್ಯೆ, ಬದುಕು ಎಲ್ಲವೂ ಬೇರೆ ಥರ ಆಗ್ತಾ ಹೋಯಿತು. ಇದ್ದು ಅಂದರೆ ತುಂಬ ಪೀಕಲ್ಲಿದ್ದೆ ಆವಾಗ. ನಿನ್ನಿಂದಲೇ ಅದು ಇದು ಎಲ್ಲ ಸಿನಿಮಾಗಳು ಮಾಡ್ತಾಯಿದ್ದೆ, ಬಿಗ್ ಬಾಸ್ ಮುಗಿಸ್ ಬಂದಿದ್ದೆ, I was in top.
Hmm
But ಏನು ಹೇಳಿದ್ರು ಡಾಕ್ಟ್ರು, ಆರು ತಿಂಗಳು ನೀನು ಏನೂ ಮಾಡೋಂಗಿಲ್ಲ, ಅಥವಾ ಅಟ್ಲೀಸ್ಟ್ ಕಡಿಮೆ ಅಂದರೆ ಒಂದು ಎರಡು ತಿಂಗಳೇನೋ ಮಾಡೋಂಗಿಲ್ಲ, ಏನು ಮಾಡ್ತೀಯ ಅಂದರು. ಸೊ ಎಲ್ಲ ನಿಂತೋಯ್ತು, ಬಂದಾಗೋಯ್ತು. ಆವಾಗ ನನಗೆ ಸಂಹೌ ಒಂದು ಕೆಲಸ ಕಂಡ್ಕೊಂಡ್ರೆ ಸಾಕಪ್ಪ. ಮತ್ತೆ ನಾನು ಇನ್ನೊಂದು ಕಾರ್ಪೊರೇಟ್ ಕೆಲಸಕ್ಕೆ ಶುರುವಾಗಿ ಅಲ್ಲಿ ಸೊ ರೇಡಿಯೋ ಮಿರ್ಚಿಲಿ ಒಂದು ಸ್ವಲ್ಪ ಕೆಲಸ ಮಾಡಿದೆ, ಸ್ವಲ್ಪ ದಿವಸ ಅಷ್ಟೇ.
ಓ
ಸಿಟಿನಲ್ಲಿ ಐದು ವರ್ಷ ಕೆಲಸ ಮಾಡಿದೆ, ರೇಡಿಯೋ ಸಿಟಿಲಿ ಐದು ವರ್ಷ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ವರ್ಷ ಆಲ್ಮೋಸ್ಟ್ ರೇಡಿಯೋ ಮಿರ್ಚಿಲಿದ್ದೆ. ಅದಾದಮೇಲೆ ಫ್ಲಿಪ್ಕಾರ್ಟ್ಗೆ ಹೋದೆ, ಅಲ್ಲೊಂದು ಎರಡು ಎರಡೂವರೆ ವರ್ಷ ಇದ್ದೆ. ಆಮೇಲೆ ಅದೇ ನನ್ನ ಲಾಸ್ಟ್ ಕೆಲಸ, ನಾನಿನ್ನು ಮಾಡಲ್ಲ, ನಾನೇ ಏನೋ ಮಾಡ್ತೀನಿ ಅಂತ ಹೇಳಿ ಯಾವುದೋ ಒಂದು ಬಿಸ್ನೆಸ್ ಮಾಡಿದೆ. ಲಾಸ್ ಆಗೋಯ್ತು ಅದು ಸಿಕ್ಕಾಪಟ್ಟೆ.
ಓ,
ಯಾರೋ ಕಾಸು ತೊಗೊಂಡು ಓಡೋಟೋದ್ರು. ಪ್ರಾಡಕ್ಟ್ ಹಿಟ್ಟಾಯಿತು, ಬಟ್ ದುಡ್ಡೆಲ್ಲ ಯಾರೋ ಎತ್ಕೊಂಡು ಪರಾರಿ ಆಗಿದ್ದಾಯಿತು. ಸೊ ಮತ್ತೆ ಆ ಸಾಲ ತೀರ್ಸ ಆ ಸಾಲ ತೀರಿಸಿದ್ದಾಯಿತು.
ಮತ್ತೆ ವಾಪಸ್ ಅಲ್ಲಿಗೆ.
ಅದಾದಮೇಲೆ ಮತ್ತೆ ಜೋಶಿಲ ಶುರು ಹಚ್ಕೊಂಡೆ. ಎರಡು ವರ್ಷ ನಾನು ಇದು ಬಂದಿದ್ದು ಸೇವಿಂಗ್ಸು ಅವ್ರು ಇವರೆಲ್ಲ ಮಾಡಿ ಏನೋ ಅದೊಂದು ಮಾಡಿದೆ. ಮತ್ತೆ ಆ ಆ ಸಾಲ ತೀರ್ಸೋಕೆ ಒಂದು ಕೆಲಸ ಸೇರಬೇಕಾಯ್ತು.
ಓ ಮೈ ಗಾಡ್.